Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳಬಾಗಿಲು ತಾಲೂಕಿನ ಮಲ್ಲನಾಯಕನಹಳ್ಳಿ ಪಂಚಾಯಿತಿ ಡಿ ಕುರುಬರಹಳ್ಳಿ ಬಸ್ ನಿಲ್ದಾಣದಲ್ಲಿರುವ ಶ್ರೀ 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 ಲಕ್ಷ್ಮೀ ಗಾಯತ್ರಿ ದೇವಿ ದೇವಾಲಯದಲ್ಲಿ ಆಗಸ್ಟ್ 15ರಂದು ಶ್ರೀ ವರಮಹಾಲಕ್ಷ್ಮಿ ಅಮ್ಮನವರ ಪುಷ್ಪ ಪಲ್ಲಕ್ಕಿ ಮೆರವಣಿಗೆ ಡಿ ಕುರುಬರಹಳ್ಳಿ, ಮಲ್ಲನಾಯಕನಹಳ್ಳಿ, ಮೋಪುರಹಳ್ಳಿ, ಅಗ್ರಹಾರ, ಬೆಳಗಾನಹಳ್ಳಿ, ದೊಮ್ಮಸಂದ್ರ, ತಿಮ್ಮನಾಯಕನಹಳ್ಳಿಯಲ್ಲಿ ಸಾಂಸ್ಕೃತಿಕ ಕಲಾ ತಂಡ ಮತ್ತು ವಾದ್ಯಗೋಷ್ಠಿಯೊಂದಿಗೆ ಮೆರವಣಿಗೆ ಬರಲಿದ್ದು, ಗ್ರಾಮಗಳಲ್ಲಿರುವ ಭಕ್ತಾದಿಗಳು ಮೆರವಣಿಗೆಯಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾಗಲು ಕೋರಲಾಗಿದೆ.
ಬಾರೆ ನಮ್ಮನೆಯೊಳಗೆ ಭೂದೇವಿಯೇ, ಬಾರೆ ನಮ್ಮನೆಯೊಳಗೆ ಭೂದೇವಿಯೇ, ಬಾರೆ ನಮ್ಮನೆಯೊಳಗೆ ಭೂದೇವಿಯೇ, ಬಾರೆ ನಮ್ಮನೆಯೊಳಗೆ.
ದಿನಾಂಕ 16/8/2024 ಶುಕ್ರವಾರದಂದು 20ನೇ ವರ್ಷದ ಶ್ರೀ ವರಮಹಾಲಕ್ಷ್ಮಿ ವ್ರತ ಮತ್ತು ಬ್ರಹ್ಮೋತ್ಸವ ಹಾಗೂ ಕುಂಭಾಭಿಷೇಕವನ್ನು ಶ್ರೀ ಲಕ್ಷ್ಮೀ ಗಾಯತ್ರಿ ದೇವಿ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದು, ಶ್ರೀ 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 ಚಂದ್ರಶೇಖರ ಸ್ವಾಮಿ, ಶ್ರೀ ಶ್ರೀ ದಿವಂಗತ ಯೋಗಿ ಬೈಯಣ್ಣ ಸ್ವಾಮಿ ಮತ್ತು ಕುಟುಂಬದವರ ಆಶೀರ್ವಾದದೊಂದಿಗೆ ಬೆಳಗ್ಗೆ 6 ಗಂಟೆಗೆ ಅಮ್ಮನವರಿಗೆ ಕುಂಭಾಭಿಷೇಕ, ಶ್ರೀ ವರಮಹಾಲಕ್ಷ್ಮಿ ವ್ರತ, ಮಧ್ಯಾಹ್ನ 12:30 ಗಂಟೆಗೆ ಆದಿತ್ಯಾದಿ ನವಗ್ರಹ ಮತ್ತು ಸರ್ವ ದೇವಾದಿಗಳ ಹೋಮದ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏರ್ಪಡಿಸಿದ್ದು, ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಅಭಿಷೇಕ, ಯಜ್ಞ ಹೋಮ, ನವಗ್ರಹ ಶಾಂತಿ ಪೂಜೆಗಳಲ್ಲಿ ಪಾಲ್ಗೊಂಡು ತಮ್ಮ ಕೋರಿಕೆಗಳು, ಸಮಸ್ಯೆಗಳನ್ನು ಯಾವುದೇ ಇರಲಿ ಈ ದೇವಸ್ಥಾನದಲ್ಲಿ ಪೂಜೆಯ ವಿಧಾನಗಳನ್ನು ಕ್ರಮಬದ್ಧವಾಗಿ ಅನುಸರಿಸುವ ಭಕ್ತಾದಿಗಳಿಗೆ ತಮ್ಮ ಕೋರಿಕೆಗಳು ಈಡೇರುತ್ತವೆ ಎಂಬ ನಂಬಿಕೆ ಇದೆ. ಧನ್ಯವಾದಗಳೊಂದಿಗೆ ಶ್ರೀ ಲಕ್ಷ್ಮೀ ಗಾಯತ್ರಿ ದೇವಿ ಸೇವಾ ಸಮಿತಿ ಟ್ರಸ್ಟ್ ಅಧ್ಯಕ್ಷರಾದ ಶ್ರೀ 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 ಚಂದ್ರಶೇಖರ ಸ್ವಾಮಿ.
ಬಾರೆ ನಮ್ಮನೆಯೊಳು ಭಾಗ್ಯವಂತಿಯೇ ತವ, ಬಾರೆ ನಮ್ಮನೆಯೊಳು ಭಾಗ್ಯವಂತಿಯೇ ತವ, ಬಾಗಿ ನಮಿಸುವೆನು ಭೋಗಿ ಶಯನ ಪ್ರಿಯೆ, ಬಾಗಿ ನಮಿಸುವೆನು ಭೋಗಿ ಶಯನ ಪ್ರಿಯೆ. ಬಾರೆ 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 ನಮ್ಮನೆಯೊಳಗೆ ಭೂದೇವಿಯೇ ಬಾರೆ ನಮ್ಮನೆಯೊಳಗೆ.
ಎಲ್ರಿಗೂ ನಮಸ್ಕಾರ. ಶ್ರೀ ಲಕ್ಷ್ಮೀ ಗಾಯತ್ರಿ ಸೇವಾ ಸಮಿತಿ ಟ್ರಸ್ಟು ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ ಸ್ವಾಮಿ ಜಿಯವರು ನಾವು 2003ರಲ್ಲಿ ಶಂಕುಸ್ಥಾಪನೆ ಮಾಡಿದ್ದೀವಿ. ಆವಾಗಲಿಂದ ಇಲ್ಲಿ ಕನ್ಸ್ಟ್ರಕ್ಷನ್ನು ನಡೀತಾನೆ ಐತೆ. ಆವಾಗ ಈ 2003ರಿಂದನೂ ಶ್ರೀ ವರಮಹಾಲಕ್ಷ್ಮಿ ಫೆಸ್ಟಿವಲ್ಲು ಪ್ರತಿ ವರ್ಷವೂ ಬಹಳ ವಿಜೃಂಭಣೆಯಿಂದ ಇಲ್ಲಿ ನಡೆಯುತ್ತೆ. ಮತ್ತು ಸುಮಂಗಲಿ ಪೂಜೆ, ಮತ್ತು ಹೋಮಗಳು, ಮತ್ತು ಕುಂಭಾಭಿಷೇಕ, ಪ್ರತಿಯೊಂದು ಕಾರ್ಯಕ್ರಮಗಳು ಇಲ್ಲಿ ವಿಜೃಂಭಣೆಯಿಂದ ನಡೆಯುತ್ತೆ. ಅದರಿಂದ ಭಕ್ತಾದಿಗಳು ಸಕಲಕ್ಕೆ ಆಗಮಿಸಿ ಆ ಒಂದು ಲಕ್ಷ್ಮೀ ಗಾಯತ್ರಿ ದೇವಿಯ ಕೃಪೆಗೆ ಪಾತ್ರರಾಗಬೇಕೆ ಕೋರುತ್ತೇವೆ. 16/8/2024 ಶುಕ್ರವಾರ ಈ ವರಮಹಾಲಕ್ಷ್ಮಿ ಫೆಸ್ಟಿವಲ್ಲು ಆಚರಿಸ್ತಾ ಇದ್ದೀವಿ. ಭಕ್ತಾದಿಗಳು ಬಂದು ಆ ಒಂದು ದೇವರಿಗೆ ಕೃಪೆಗೆ ಪಾತ್ರರಾಗಿ ಕೋರುತ್ತೇವೆ.
ನಮಸ್ಕಾರ ಎಲ್ರಿಗೂ. ತುಂಬ ಖುಷಿ ಅನಿಸುತ್ತೆ. ಯಾಕಂತಂದರೆ ನಮ್ಮ ಒಂದು ಈ ಜಯ ಅಗ್ರಹಾರ ಪರಿಧಿಯಲ್ಲಿ ಸತತ 20 ವರ್ಷಗಳಿಂದ ಏನೇ ಒಂದು ಲಕ್ಷ್ಮೀ ಗಾಯತ್ರಿ ದೇವಸ್ಥಾನವನ್ನು ನಮ್ಮ ಚಂದ್ರಶೇಖರ ಸ್ವಾಮೀಜಿಗಳ ಒಂದು ಆಧ್ವರ್ಯದಲ್ಲಿ ಮಾಡ್ತಿದ್ದಾರೆ. ತುಂಬ ಖುಷಿ ಅನಿಸುತ್ತೆ. ಯಾಕಂತಂದರೆ ಈ ಒಂದು ದೇವಸ್ಥಾನ ಏನು ಪ್ರಾರಂಭವಾದಾಗಲಿಂದ ಕೂಡ ಪ್ರತಿ ವರ್ಷವೂ ಕೂಡ ಜನರಿಗೆ ಒಂದಲ್ಲ ಒಂದು ರೀತಿಯ ಒಂದು ಕಟ್ಟಡದ ಒಂದು ವಿನ್ಯಾಸವನ್ನು ರೂಪಿಸ್ತಾ ರೂಪಿಸ್ತಾ ಉತ್ತಮವಾಗಿ ಈ ಒಂದು ದೇವಸ್ಥಾನವನ್ನು ಕಟ್ತಿದ್ದಾರೆ. ಸೊ ಈಗಾಗಲೇ ಕೂಡ ನೀವು ನೋಡ್ಬೋದು, 3 ರಾಜಗೋಪುರಗಳ ಕೂಡ ಮುಕ್ತಾಯವಾಗಿದೆ. ಇನ್ನೇನು 4ನೇ ಗೋಪುರಕ್ಕೂ ಕೂಡ ಈಗ ಆಲ್ರೆಡಿ ಶಂಕುಸ್ಥಾಪನೆಯನ್ನು ಮಾಡಿದ್ದಾರೆ. ಆದಷ್ಟು ಕೂಡ ಬೇಗ ಅವರು ಮೋಸ್ಟ್ಲಿ 2027ಕ್ಕೆ ಈ ದೇವಸ್ಥಾನವನ್ನು ಪೂರ್ತಿ ಮಾಡಬೇಕು ಅಂಥೇಳಿ ಸಂಕಲ್ಪವನ್ನು ತಟ್ಟಿದ್ದಾರೆ. ಸಂಕಲ್ಪವನ್ನು ತೊಟ್ಟು ತುಂಬ ವೇಗವಾಗಿ ಕೆಲಸಗಳನ್ನು ಮಾಡ್ತಿದ್ದಾರೆ. ಸೊ ಭಕ್ತಾದಿಗಳು ಕೂಡ ಅಷ್ಟೇ, ಸಾಗರೋಪಾದಿಯಲ್ಲಿ ತುಂಬ ಒಂದು ಹೇಳಬೇಕಂದ್ರೆ ಈಗ ಕರ್ನಾಟಕ ಬಿಟ್ಟು ಆಚೆಗಡೆಗೂ ಕೂಡ ಉತ್ತಮವಾದಂಥ ಭಕ್ತಾದಿಗಳು ಬಂದು ಇಲ್ಲಿ ವೀಕ್ಷಣೆ ಮಾಡ್ತಿರೋದು ನಾವು ಗಮನಿಸ್ಬೋದು. ತುಂಬ ಒಂದು ನಮಗೆ ಹೆಮ್ಮೆ ಅನಿಸುತ್ತೆ. ಯಾಕಂತಂದರೆ ನಮ್ಮ ಮಲ್ನಾಯಕನಹಳ್ಳಿ ಪರಿಧಿಯಲ್ಲಿ ಈ ಥರದ ಒಂದು ದೇವಸ್ಥಾನ ಕರ್ನಾಟಕದಲ್ಲೇ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡ್ತಕ್ಕಂಥ ಒಂದು ದೇವಸ್ಥಾನವನ್ನು ಕಟ್ತಿದ್ದಾರೆ. ಈ ದೇವರ ಒಂದು ಆಶೀರ್ವಾದ ನಿಮ್ಗೆ ಇದೇ ಥರ ಇರಲಿ. ಈ ದೇವಸ್ಥಾನ ಆದಷ್ಟು ಬೇಗ ಬೇಗ ಪೂರ್ತಿ ಮಾಡಿ, ನಮಗೂ ಕೂಡ ಕಾತರದಿಂದ ಕಾಯ್ತಾ ಇದ್ದೀವಿ. ಹಾಗೇನೆ ಪ್ರತಿ ವರ್ಷ ಕೂಡ ಸತತ 20 ವರ್ಷಗಳಿಂದಲೂ ಕೂಡ ಇವರು ದೇವಸ್ಥಾನನೇ ಗಾಯತ್ರಿ ಮತ್ತು ಲಕ್ಷ್ಮೀ ದೇವಿಗೆ ಇವರು ಡೆಡಿಕೇಟ್ ಮಾಡಿರೋದ್ರಿಂದ ಸೊ ಪ್ರತಿ ವರ್ಷವೂ ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನು ಇಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಹೋಮ ಹವನಗಳನ್ನು ಮಾಡಿಸ್ತಾರೆ, ಅನ್ನದಾಸೋಹಗಳನ್ನು ಮಾಡ್ತಿದ್ದಾರೆ. ಸೊ ಇದೇ ರೀತಿ ಈ ವರ್ಷ ಕೂಡ 2024ಕ್ಕೆ ಏನು ಬರ್ತಕ್ಕಂಥ 16ನೇ ತಾರೀಕು ಈ ದೇವಸ್ಥಾನದ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಅದೇ ರೀತಿ ಸುತ್ತಮುತ್ತಲು ಎಲ್ಲ ಗ್ರಾಮಗಳಿಗೂ ಕೂಡ ದೇವರ ಒಂದು ಮೆರವಣಿಗೆಯನ್ನು ಮಾಡಬೇಕು ಅಂತ ಹೇಳಿ ಸಂಕಲ್ಪ ತೊಟ್ಟಿದ್ದಾರೆ. ಈಗಾಗಲೇ ಕೂಡ ಅದರ ಒಂದು ಪಾಂಪ್ಲೇಟ್ ಎಲ್ಲ ಕೂಡ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಯಾಕಂತಂದರೆ ಇಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ನಿಮ್ಗೆ ಗೊತ್ತು, ಹೆಣ್ಮಕ್ಳಿಗೆ ಶ್ರೇಷ್ಠವಾದಂಥ ಒಂದು ದಿನ. ತುಂಬ ಚೆನ್ನಾಗಿ ಈ ಒಂದು ವ್ರತವನ್ನು ಒಂದು ಭಕ್ತಿಪೂರ್ವಕವಾಗಿ ನಮ್ಮ ಹೆಣ್ಮಕ್ಳು ಇದನ್ನು ಸಹ ಆಚರಿಸ್ತಾರೆ. ಸೊ ಅದೇ ರೀತಿ ನಾನು ನನ್ನ ಕಡೆಯಿಂದ ಒಂದು ಕಳಕಳಿ ಏನಪ್ಪ ಅಂತಂದರೆ, ಯಾರಿಗೆಲ್ಲ ಮನೆಯಲ್ಲಿ ಈ ವ್ರತವನ್ನು ಮಾಡಲಿಕ್ಕೆ ಆಗದೇ ಇರುತ್ತೋ, ಒಂದು ಅನುಕೂಲ ಇಲ್ಲದೇ ಇರ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಮಗು ಕೂಡ ದೇವಸ್ಥಾನವನ್ನು ಆ ಒಂದು ದಿನ ಬನ್ನಿ, ಆ ದೇವರ ಒಂದು ವ್ರತವನ್ನು ವೀಕ್ಷಿಸಿ. ತುಂಬ ಚೆನ್ನಾಗಿ ನಡೆಯುತ್ತೆ, ಹೋಮಗಳು ಕೂಡ ನಡೀತಿರುತ್ತೆ. ಸೊ ನಿಮಗೂ ಒಂದು ಆ ದೇವರ ಒಂದು ಕೃಪೆ ಅನ್ನೋದು ನಿಮಗೆ ಯಾವುದೋ ಒಂದು ರೀತಿ ಸಿಗತ್ತೆ ಅಂತ ನನ್ನ ಬಯಕೆ. ಸೊ ದಯವಿಟ್ಟು ಎಲ್ಲ ಒಂದು ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರಿರ್ಬೋದು, ನಮ್ಮ ಲಕ್ಷ್ಮೀ ಗಾಯತ್ರಿ ದೇವಸ್ಥಾನದ ಎಲ್ಲ ಸಮಸ್ತ ಭಕ್ತಾದಿಗಳು ಆ ಒಂದು ದಿನ ಬಂದು ಈ ಒಂದು ವ್ರತವನ್ನು, ಈ ಒಂದು ಹೋಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಮ್ರ ಮನವಿಯನ್ನು ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ಶ್ರೀ ಲಕ್ಷ್ಮೀ ಗಾಯತ್ರಿ ದೇವಾಲಯ ಅಂತ ಮಲ್ಲಾಕ್ನಳ್ಳಿ ಪೋಸ್ಟ್ ಕುಲುಬಳ್ಳಿ ಗೇಟಲ್ಲಿ ನೆಲೆಸಿರೋದು. ಪ್ರತಿ ವರ್ಷ ನಾವು ಪೂಜೆ ಫೆಸ್ಟಿವಲ್ ಮಾಡ್ದಂಗೆ ಈ ವರ್ಷ ನಮಗೆ ಶ್ರೀ ವರಮಹಾಲಕ್ಷ್ಮಿ ಫೆಸ್ಟಿವಲ್ ಇರುತ್ತೆ. ಅದು 16 ತಾರೀಕು ಶುಕ್ರವಾರ ಬೆಳಗ್ಗೆ 10 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಹೋಮ, ಅಭಿಷೇಕ, ಕುಂಭಾಭಿಷೇಕ ಎಲ್ಲ ನಡೆಯುತ್ತೆ. ಸೊ ಭಕ್ತಾದಿಗಳೆಲ್ಲರೂ ಪೂಜೆಗೆ ಆಗಮಿಸಬೇಕಂತ ಕೋರ್ತಿದ್ದೇವೆ.
ವಾರಿಧಿ ವಸನಮಿತೆ ಪುಷ್ಪಿತೆ ಸರೋವಾರ ಕಂಚುಕ ಶೋಭಿತೆ ವಾರಿಧಿ ವಸನಮಿತೆ ಪುಷ್ಪಿತೆ ಸರೋವಾರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.